ಹಾ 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 ಹಾ
ಇಟ್ಟು ಹೇಳ್ಯಾರ. ಅದಕ್ಕೆ ನಾ ಪಾಂಡುರಂಗನ ಧ್ಯಾನ ಮಾಡಕತ್ತೀನಿ ಅಂದಾಗ ಡಾಕ್ಟರ್ ಮಂಡವೇನ ಕಣ್ಣಾಗಿನ ನೀರು ದಳ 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 ಬೀಳಾಕತ್ತು.
ಹಾ. ಹೌದಲ್ರಿಪ್ಪ, ಹೌದು.
ಹೇ ಪಾಂಡುರಂಗ, ಈ ಕೂಸಿನ ಜೀವ ಉಳಿಸೋ ಸಂಬಂಧ ನನ್ನ ವಿಮಾನದ ತಪ್ಪಿಸಿದಿ, ಈ ಕೂಸಿನ ಜೀವ ಉಳಿಸೋ ಸಂಬಂಧ ನನ್ನ ರೇಲ್ವಾ ತಪ್ಪಿಸಿದಿ,
ಹಾ ಹಾ. ರೇಲ್ವಾ ತಪ್ಪಿಸಿದೆ.
ಈ ಕೂಸಿನ ನಾ ಚೆಕ್ ಮಾಡೋ ಸಂಬಂಧ ನನ್ನ ಗಾಡಿ ಬಂದು ಕಡಿದಲ್ಲೋ ಪಾಂಡುರಂಗ.
ಹಾ ಹಾ ಹಾ
ಯವ್ವಾ, ನೀ ಯಾವ ಡಾಕ್ಟರ್ ನಲ್ಲಿ ನಿನ್ನ ಮಗನನ್ನ ಆಪರೇಷನ್ ಮಾಡ್ಬೇಕತ್ತಿದ್ಯೋ ಅದೇ ಮಾಡುವ ಡಾಕ್ಟರ್ ನಾ ಇದ್ದೀನಿ ತಾಯಿ, ತಾ ನಿನ್ನ ಮಗನಿಗೆ.
ಹಾ. ಏನಾತ್ರಿಪ್ಪ?
ನಮ್ಮ ನಿಂಗಪ್ಪನವರು ಹಣದ ಬದಲ
ಎಷ್ಟ್ ಚಂದ ಮಾತಾಡ್ಯಾರ್ರಿಪ್ಪ.
ಕಬೀರದಾಸ ಮತ್ತು ಮೌಲಾಲಿ ಶರಣನ ಮಕ್ಕಳು ಹಸೇಣಿ ಹುಸೇಣಿದು
ಹೌದು
ಹೇಳಿದ್ರವರು.
ಏ ಹೇಳ್ಯಾರ್ರಿಪ್ಪ.
ಅವಾಗ ಇಲ್ಲಿ ಕೂತಿರ್ತಕ್ಕಂಥವ್ರು ಯಾರೋ ಒಬ್ರು ಹಿರಿಯಾರ ಕತೆ ಅರ್ಧಾಕ ಬಿಟ್ರಿ,
ಮುಂದ್ ಹೇಳ್ಲಿ ಏನ ಅಂದ್ರ ಅವ್ರು
ಒಂಟೆ ಡುಬ್ಬ ಯಾಕೆ ಡುಬ್ರಿ ಆಗ್ಯದ ಹೇಳ್ರಿ ಅಂತಂದ್ರು. ಯಾರ್ರಿ ಅದ್ರಿಲ್ರಿ ಯಾರ? ಹಾ, ಕೇಳಿದಾಗ ಅದು 200 ರೂಪಾಯಿ ಸಾಲದ ಮಾತ್ರ ಅವ್ರು ಹೇಳಿದ್ರು.
ಯಥಾರ್ಥ.
ಅಲ್ಲಿ ಕಂಚಾನಂ ಕಾರ್ಯಸುದ್ದ ಅನ್ನುವಂತ ವಿಷಯವನ್ನು ತಂದಿಟ್ರು.
ಹೌದು.
ಇಲ್ಲಿ ವಿಷಯ ಯಾಕೆ ಒಂಟೆ ಡುಬ್ಬ ಎತ್ತರ ಅದಪ್ಪ ಅಂತ ಕೇಳಿದ್ರ,
ಯಾಕ್ರಿಪ್ಪ ಅದು?
ಮಕ್ಕಾ ಮದ್ದಿನ ಶಾರದೊಳಗ ಮೌಲಾಲಿ ಶರಣ ದಿನನಿತ್ಯದಲ್ಲಿ 5 ಹೊತ್ತು ನಮಾಜ್ ಮಾಡ್ತಿದ್ದ.
ಹ?
ಒಂದೇ ಜಾಗದ ಕೂತ್ರ ಅವನ ಒಟ್ಟ ಅವನ ಹೆಸರ ಹೇಳ.
ಇರ್ಲಿ ಇರ್ಲಿ ಇರ್ಲಿ.
ನಾಯಿ ಗೆರಿದಾವ ಕಾಲಾಗ, ಅವಂಗ
ಆಯ್ತಾನ?
ಕಾಲಾಗ ನಾಯಿ ಗೆರಿದಾವ ಏನ್ ಮಾಡುದ?
ಹ? ಇರ್ಲಿ ಇರ್ಲಿ.
ಮಕ್ಕಾ ಮದ್ದಿನ ಶಾರದೊಳಗ ಮೌಲಾಲಿ ಶರಣ ದಿನನಿತ್ಯದಲ್ಲಿ 5 ಹೊತ್ತು ನಮಾಜ್ ಮಾಡ್ತಿದ್ದ.
ಹಾ ಹಾ
ನಮಾಜ್ ಮಾಡುವಂತ ಪ್ರಸಂಗದೊಳಗ ಒಂದಾನ ಒಂದು ದಿವಸ ಮಕ್ಕಾ ಮದ್ದಿನ ಶಾರದೊಳಗ ಅತ್ತಿ ಮನೆ ಸೊಸಿ 6 ತಿಂಗಳಾಗಿತ್ತು, ಗಂಡನ ಮನೆಗೆ ನಡ್ಯಾಕ ಬಂದು ಹೊಸ ಜನ್ಮ.
ಹಾ. ಹೌದು.
ಅತ್ತಿ ಬಹಳ ಬೆರಕಿದ್ಲು,
ಏ ಮನಗಂಡ ಬೇರೆ ಹೋಗ್ರಿ.
ಅತ್ತಿ ಬಹಳ ಬೆರಕಿದ್ಲು.
ಹಾ
ಒಂದಾನ ಒಂದು ದಿವಸ ಸಂತಿಗೆ ಹೋಗಿ ಬಂದು ಸಂತೆಯಿಂದ ಎಣ್ಣೆ ತರದು ಮರ್ತು ಬಂದಿದ್ಲು.
ಹಾ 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 ಹಾ
ಮನ್ಯಾಗ ಬಂದು ಸೊಸಿಗೆ ಹೇಳ್ತಾಳ, ನೆರಮನೆ ಅವ್ರ ಕಡೆಯಿಂದ ಒಂದು ವಟ್ಕ ಗಾಣದ ಎಣ್ಣೆ ಕಡ್ನ ಇಸ್ಕೊಂಡ ಬಾ, ಕಾಯಿಪಾಲಿ ಮಾಡು, ರೊಟ್ಟಿ ಮಾಡು, ಊಟ ಮಾಡ್ಬೇಕಾಗ್ಯದ, ಹಸು ಆಗ್ಯದ ಅಂತಂದು.
ಹಾ ಹಾ. ಹೌದು.
ಅವಾಗ ಅತ್ತಿ ಮನೆ ಸೊಸೆ ಅತ್ತಿ ಮಾತನ್ನ ಕೇಳಿ ಕೈಯಾಗ ವಟ್ಕ ತಗೊಂಡು ನೆರಮನೆ ಅವ್ರ ಮನೆಗೆ ಹೋದ್ಲು.
ಹೋದಲ್ರಿಪ್ಪ.
ಒಂದು ವಟ್ಕ ಗಾಣದ ಎಣ್ಣೆ ಕಡ್ನ ಇಸ್ಕೊಂಡು ಓಣ್ಯಾಗ ಬರುವಾಗ ಹೊಸವಾಗಿ ನಡ್ಯಾಕ ಬಂದ ಹೆಣ್ಮಕ್ಳದು ಅದು ಎಲ್ಲಿ ಆಗ್ಲಿ ಅದೊಂದು ಪದ್ಧತಿ.
ಹಾ
ಹಿಂದೆ ನೋಡ್ಕೋತ ಮುಂದೆ ನೋಡ್ಕೋತ ನೀರಿಗೆ ನೋಡ್ಕೋತ ಹಿಂಗ ಬರೋ ಟೈಮ್ ಒಳಗ ಓಣ್ಯಾಗ ಕಾಲಿ ಎಡವಿ ಕೈಯಾಗಿನ ಗಾಣದ ಎಣ್ಣೆ ವಟ್ಕ ಮಣ್ಣು ಪಾಲಾಯ್ತು.
ಹಾ. ಕೆಳಗೆ ಬಿದ್ದ ಹೋತ್ರಿಪ್ಪ. ಹೌದ್.
ಮಣ್ಣು ಪಾಲಾಯ್ತು. ಒಟ್ಗ ಗಾಣದೆಣ್ಣೆಲ್ಲ ಮಣ್ಣಾಗ ಬಿದ್ದು ಮಣ್ಣಾಗ ಹಿಂಗಿ ಬಿಡ್ತು.
ಹಾ ಹಾ.
ಅತ್ತೆ ಮನೆ ಸೊಸಿ ಕಣ್ಣಾಗ ನೀರ್ ತಂದ ಅಳಾಕತ್ಲು. ನಮ್ಮ ಅತ್ತೆ ಮೊದಲೇ ಕೆಟ್ಟದಲ್ಲ, ಇನ್ನ ನಾ ಗಾಣದೆಣ್ಣೆ ಒಯ್ಲಿಲ್ಲ ಅಂದ್ರೆ ನಮ್ಮ ಅತ್ತೆ ಒಗತನದಾಗ ನೀರ್ ಅನಸ್ತಾಳ.
ಕೆಟ್ಟದ.
ಭಗವಂತ ಇನ್ನೇನು ಮಾಡ್ಲಿ ತಲ್ಕೋತ ಕೂತಂತ ಟೈಮದೊಳಗ ಮೌಲಾಲಿ ಶರಣ ನಮಾಜ್ ಮುಗಿಸಿ ಅದೇ ಓಣಿಯಿಂದ ಬರ್ತಿದ್ದ.
ಹಾ. ಹೌದಲ್ರಿಪ್ಪ, ಹೌದು.
ಬರುವಂತ ಟೈಮ್ದೊಳಗೆ ವಾ ಯಾಕಲಾಕತ್ತಿದಿ ತಾಯಿ, ನಿನಗೇನಂತ ಸಂಕಟ ಬಂದದ ಅಂದಾಗ ಮೌಲಾಲಿ ಶರಣಗ ಹೆಣ್ಣು ಮಗ ಹೇಳ್ತಾಳೆಯಪ್ಪ, ನಮ್ಮ ಅತ್ತಿ ಗಾಣದೆಣ್ಣೆ ವಾಟಗ ಕಡ್ನ ತರಾಕ ಕಳಿಸಿದ್ರು, ತಗೊಂಡು ಹೋಗುವಾಗ ಖಾಲಿ ಎಡವಿ ಗಾಣದೆಣ್ಣೆ ವಾಟಗ ಬಿದ್ದದ.
ಅಂದಾಗ ಯಪ್ಪ, ಹಾ. ಹೌದು.
ಈ ಎಣ್ಣೆ ಎಲ್ಲ ಮಣ್ಣಾಗ ಹಿಂಗ್ಯದ, ಭೂಮಿ ತಾಯಿ ಕೊಡ್ದಾಳ, ನನ್ನ ಗತಿ ಹಂಗೇನ, ನಮ್ಮ ಅತ್ತೆ ನನ್ನ ಜನ್ಮ ಇಡಂಗಿಲ್ಲ ಅಂತಂದಾಗ ಮೌಲಾಲಿ ಶರಣ ಹೇಳ್ತಾನೆ, ಯವ್ವ ಕಣ್ಣೀರ್ ಹಾಕಬೇಡ, ಮುತ್ತೋದಿ ಹೆಣ್ಮಕ್ಳು ನಮ್ಮ ಮಕ್ಕಾಮುದ್ದೀನ್ ಶಾರದಾಗ ಕಣ್ಣೀರ್ ಹಾಕಿದ್ರ ಒಳ್ಳೇದಾಗಲ್ಲ ತಾಯಿ, ಅಲಬ್ಯಾಡ ಕಣ್ಣೀರ್ ವರ್ಷ ತಿಳ್ಕೊಂಡು ಭೂಮಿ ತಾಯಿಗೆ ಮೌಲಾಲಿ ಶರಣ ಹೇಳ್ತಾನೆ, ಯವ್ವ ಅತ್ತೆ ಮನೆ ಸಂಸಾರ, ಅತ್ತೆ ಮನೆ ಸುಸಿ ಸಂಸಾರ ಹಾಳಾಗ್ತದ ತಾಯಿ, ಗಾನದಿಂದ ಕೊಡುವಂತ ಭೂದೇವಿಗೆ ಕೇಳ್ದ.
ಹೌದು. ಕಣ್ಣೀರ್ ಹಾಕಬೇಡ. ಹೌದು. ಯವ್ವ, ಹಾ. ತಾಯಿ, ಹಾ ಹಾ.
ಅವಾಗ ಭೂಮಿ ತಾಯಿ ಎತ್ತ ನಿತ್ತ ಪ್ರತ್ಯಕ್ಷ ಆಗಿ ಮೌಲಾಲಿ ಶರಣಿಗೆ ಹೇಳ್ತಾಳೆ, ಏ ಮೌಲಾ,
ಹಾ.
ಊಟ ಮಾಡಿರ್ತಕ್ಕಂತ ಅದನ್ನು ಹೊಳೆ ಕಾರತ್ತೇನೋ ನನಗ.
ಹಾ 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 ಹಾ.
ಯಾಕ್ರಿ, ಏನ್ ವಿಷಯ?
ನಾ ಸುಮ್ಮನೆ ಕಡೆ ಮಾತಾಡಿದ್ರೆ ನೀವು ಕಟ್ಟಿರ್ತಾರ.
ಯಾರು ಈಗ ವಿಷಯ ಕೇಳಾರ ನೀವು ಮೊದಲ?
ಪುರಾಣ ಹೆಸರು ಬೇಕಣ್ಣ ನಿಂಗ? ಹಾ, ಬ್ಯಾಡ ತಕ್.
ಅವಾಗ
ಹಾ.
ಭೂದೇವಿ ಹೇಳ್ತಾಳ, ಅಲ್ಲೋ ಮೌಲ,
ಹೌದಾ?
ಊಟ ಮಾಡಿ ಊಟ ಮಾಡಿದಂತ ಅದನ್ನ ಕಾರ ಅಂತ ಹೇಳ್ತೀಯಲ್ವ, ಇದು ನಿನ್ನ ಧರ್ಮ ಏನಂದ್ರು.
ಧರ್ಮ ಏನೆಂದು?
ಮೌಲಾಲಿ ಶರಣ ಹೇಳ್ತಾನೆ, ಯವ್ವ ನೀ ಗಾನದಿಂದ ತಿರುಗಿ ಕೊಡ್ಲಿಲ್ಲ ಅಂದ್ರೆ ಹೆಣ್ಣು ಮಗಳ ಜೀವನ ಹಾಳಾಗ್ತದ ತಾಯಿ, ಪಾಪಕ್ಕೆ ಗುರಿ ಆಗೋದು ಬೇಡ.
ಯವ್ವ, ಬೇಡ.
ಗಾನದಿಂದ ಹೊಳೆ ಕೈ ಮುಗಿತೇನ್ರಿ, ಗಪ್ಕೊಂಡ್ರಿ, ಯಾಕೆ ಮಾತಾಡಕತ್ತೀರಿ? ಹಿಂದಿನ ಏನ್ ಕೇಳೋದು ಕೇಳಕ್ರಿ ಗಪ್ಪ ಹೆಂಗಂಗ? ಆ ಟೈಮ್ದೊಳಗ ಮೌಲಾಲಿ ಶರಣ ಹೇಳಿ, ವಾ ಕೊಡ್ಬೇಕಾಗ್ತದ, ಹೆಣ್ಣು ಮಗಳ ಜೀವನ ಹಾಳು ಮಾಡೋದೇ ವಾಡಬೇವ, ಗಾನದಲ್ಲಿ ಹೊಳೆ ಕೊಡು ಅಂದಾಗ ನಾವು ಊಟ ಮಾಡಿರ್ತಕ್ಕಂಥದ್ದು ಕೊಡೋದಿಲ್ಲ ಮೌಲ, ಇದು ನನ್ನಿಂದ ಆಗದಂತ ಮಾತಾ ತಂದಾಗ ಮೌಲಾಲಿ ಶರಣ ಸಿಟ್ಟಿಗೇರಿ ಎಲ್ಲಿ ಗಾನದೆಣ್ಣೆ ಬಿದ್ದಿತ್ತು ಮಣ್ಣ ಅದೆಲ್ಲ ಉಂಡಿತ್ತು.
ಹಾ. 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 ಸಿಟ್ಟಿಗೇರಿ. ಹಾ. ಹೌದು.
ಅಟ್ಟ ಮಣ್ಣ ರಾಡಿಯನ್ನ ತಗೊಂಡು ಅವನೇ ಕೈಯಾಗ ಹಿಡ್ದ ವಾಟಕಾದೊಳಗೆ ಹಿಂಡಿ ಬಿಟ್ಟ.
ಹಾ. ಹೋ ಹೋ
ವಟಕಾದೊಳಗೆ ಏನು ಹಿಂಡಿ ಬಿಟ್ಟು ಮುಟ್ಟಿಗೆ ಹಿಡ್ದ ಗಾಣದೆಣ್ಣೆ ವಟಗ ತುಂಬಿತ್ತು, ಮಣ್ಣು ಕೆಳಗೆ ಹೋಗದ.
ಹಾ. ಹಾ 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 ಹಾ.
ತಗೋಯವ್ವ ನಿನ್ನ ಗಾಣದೆಣ್ಣೆ ವಟಗ ತಗೊಂಡ ನಿನ್ನ ಮನೆಗೆ ಹೋಗತ್ತ ಹೆಣ್ಮಗಳಿಗೆ ಹೇಳ್ದ.
ಹಾ.
ಇರ್ಲಿ ಯಾಕೆ ಹೋಗಲ್ತ, ಮೌಲಾಲಿ ಶರಣ ಕೊಟ್ಟಾನೆ, ಹೆಣ್ಮಗಳ ಜೀವನ ಹಾಳಾಕತ್ತ, ನಾ ಹೋಗ್ಲಿ ಬಿಡತ್ತ ಭೂದೇವಿ ದೊಡ್ಡ ಮನಸ್ಸು ಮಾಡಿದ್ಲು.
ಭೂಮಿ ತಾಯಿ ಹೌದು.
ಆದ್ರ ಜೀವನದೊಳಗೆ ದೇವರು ಕೊಟ್ಟಾನ ಅಂತಂದ್ರ ತೊಡಿ ಮರಿ ಮಾಡ್ಕೊಂಡು ನಾವು ಉಣ್ಬೇಕಾಗ್ತದ.
ಏ ತೊಡಿ ಮರಿ ಮಾಡ್ಕೊಂಡ್ ಬೇಕಲ್ರಿಪ್ಪ.
ಅತ್ತೆ ಮನೆ ಸೊಸೆ ಅಂಗೈಯಾಗ ವಟಗ ಹಿಡ್ಕೊಂಡು ನಾಲ್ಕು ಹೆಜ್ಜೆ ಮುಂದೆ ಹೋಗಿ ಹಿಂದೆ ಹೊಳ್ಳಿ ನೋಡಿ ಭೂದೇವಿಗೆ ಅಪಹಾಸ್ಯ ಮಾಡಿ ನಕ್ಕೋತ್ ಹೋಗಿಬಿಟ್ಟಳು.
ಹಾ. ಹಾ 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 ಹಾ. ನೋಡ್ರಿಪ್ಪ ಎಷ್ಟ್ ಸೊಕ್ಕು ಬತ್.
ಭೂದೇವಿಗೆ ಅವಮಾನ ಆಯ್ತು, ನಾ ಬ್ಯಾಡ ಅನ್ನಕ್ಕಾಗಲಿ ಮೌಲಾಲಿ ಶರಣ ಎಣ್ಣೆ ಹೆಸರು ಕೊಟ್ಟ.
ಹಾ.
ಅತ್ತೆ ಮನೆ ಸೊಸೆ ನನಗೆ ನೋಡಿ ಹಾಸ್ಯ ಮಾಡಿ ನಕ್ಕದಲ್ಲ, ಇದು ನನಗೆ ಅವಮಾನ ಆಯ್ತು ಅಂತ ಮನಸ್ಸಿಗೆ ಕೆಟ್ಟಾಯ್ತು.
ಹಾ.
ಮೌಲ, ಮುಂದೊಂದು ಟೈಮ್ದೊಳಗ ನಾನಿನ್ನ ಈ ಶೇಟ ತೀರಿಸ್ಕೊಂಡೇ ಬಿಡ್ತೀನಿ ಅಂದು ಮೌಲಾಲಿ ಶರಣ ಸಾಗಿ ಮುಂದೆ ಹೋದ.
ಹೌದು. ಹಾ.
ಮುಂದೆ ಒಂದಾನ ಒಂದು ದಿವಸ ಮೌಲಾಲಿ ಶರಣ ತನ್ನ ಪ್ರಾಣವನ್ನ ತ್ಯಾಗ ಮಾಡಿದ.
ಹೌದು.
ಅಂದ್ರ ಸಾಯೋ ಕಾಲಕ್ಕೆ ಏನಾಗ್ಬಿಡ್ತು, ಶರೀರ ಉಳಿತು, ಜೀವಾತ್ಮ ಹೋಯ್ತು.
ಹೋಯ್ತಲ್ರಿಪ್ಪ.
ಮೌಲಾಲಿ ಶರಣನ ಶರೀರ ಮಶಾನ ಭೂಮಿಗೆ ಹೋಗ್ಯಾಕ ತಗೊಂಡು ಹೊಂಟ್ರು.
ಹಾ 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 ಹಾ. ಹೌದ್.
ಮಶಾನ ಭೂಮಿ ದ್ವಾರ ಬಾಗಿಲಿಗೆ ನಿಂತು ಭೂದೇವಿ ಹೇಳ್ತಾಳ, ಯಾರು ಇಲ್ಲಿ ಯಾಕ ತಂದಿರಿ ಅಂತಂದಾಗ ಮೌಲಾಲಿ ಶರಣನ ಶವ ತಗೊಂಡು ಹೋಗುವಂತ ಜನರೆಲ್ಲ ಹೇಳ್ತಾರ, ಇದು ನಮ್ಮ ಇಸ್ಲಾಂ ಧರ್ಮದ ಪ್ರಕಾರ ಮೌಲಾಲಿ ಶರಣನ ಪ್ರಾಣ ಹೋಗ್ಯದ, ಶವ ಸಂಸ್ಕಾರ ಮಾಡಾಕ ಮಶಾನ ಭೂಮಿಗೆ ಒಯ್ಯಾಕತ್ತೀವಿ ಅಂತಂದಾಗ ಭೂದೇವಿ ಹೇಳ್ತಾಳ, ನನ್ನ ಮ್ಯಾಲ ಒಂದು ಒಟ್ಟಗ ಗಾಣದೇನೆ ಬಿಟ್ಟಿಲ್ಲ ಅವ, ಮತ್ ಇವನ್ಯಾಂಗ ನಾ ಇಟ್ಕೊಲ್ಲಿ ಅಂತಂದಕ್ಕೆ.
ಹಾ. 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 ಏನ್ ಹೇಳ್ತಾಳ್ರಿಪ್ಪ? ಹಾ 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 ಹಾ. ನೋಡ್ರಿಪ್ಪ ದಗದ.
ಇವನ್ಯಾಂಗ ನಾ ಇಟ್ಕೊಲ್ಲಿ, ನನ್ನಲ್ಲಿ ಜಾಗ ಇಲ್ಲ, ಅವನು ಎಲ್ಲಿ ಒಯ್ತೀರಿ ಒಯ್ರಿ ಅಂದ್ರು.
ಹಾ.
ಮೂರ ರಾತ್ರಿ ಮೂರ ಹಗಲಿ ತಿರುಗಾಡಿದ್ರೆ ಎಲ್ಲಿಯೂ ಭೂಮಿ ಒಳಗ ಭೂಮಿ ತಾಯಿ ಜಾಗ ಕೊಡ್ಲಿಲ್ಲ.
ಕೊಡ್ಲಿಲ್ಲಲ್ರಿಪ್ಪ.
ಕಡೆಗೆ ಇಸ್ಲಾಂ ಧರ್ಮದವ್ರು ಏನ್ ಮಾಡಿದ್ರು ಅಂತಂದ್ರ, ರೋಡ್ ದಂಡಿಗೆ ಒಂದು ಒಂಟೆ ಸತ್ತು ಬಿದ್ದಿತ್ತು, ಒಂಟೆ ಡುಬ್ಬ ಹರಿದ ಅದರೊಳಗೆ ಮೌಲಾಲಿ ಶರಣನ ಮಣ್ಣು ಕೊಟ್ರು.
ಅರ್ಧ.
ಅದರ ಸಂಬಂಧ ಒಂಟೆ ಡುಬ್ಬ ಎತ್ತರದ.
ಹಾ ಹಾ.
ನೀವು ಕೇಳಿರ್ತಕ್ಕಂತ ಮಾತ ಇದು ಇಸ್ಲಾಂ ಧರ್ಮದ ಕುರಾಣದಾಗೈತಿ, ಇದು ಬಂಡ ಮಾತಲ್ಲ.
ಹಾ. ಹಾ.
ನಿಮ್ಗೆ ಏನೇ ಸಮಸ್ಯೆ ಬಂದ್ರೆ ಕೇಳುತ್ತ ಬರೀ ಅಲ್ಲೇ ಗುಣು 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 ಮಾತಾಡಕತ್ತೀರಿ ಅಂದ್ರೆ ನಮ್ದು ಏನಾರು ತಪ್ಪೈತೇನ, ಏನಾರು ನಾವು ತಪ್ಪಾಕತ್ತೀವಿ ಅಂತ ನಮಗ ಅನಿಸ್ತೈತಿ. ದಯವಿಟ್ಟು ನಿಮ್ಮಲ್ಲಿ ಒಂದು ವಿನಂತಿ ಐತಿ.
ಹಾ. ಹೌದು.
ಯಾಕಂತಂದ್ರೆ ನೀವು ತಿಳಿದವ್ರ ಹೆಂಗ ಮಾತಾಡಕತ್ತೀರಿಪ್ಪ ಅಂತಂದ್ರ ಮುಂದ್ ನಾವ್ ಯಾಕೆ ಹೋಗ್ಬೇಕಂತ.
ಹಾ. ಹೆಂಗೋ ಮತ್ತೆ
ಉತ್ತರೆ ಹುಸಿದರೆ ಹೆತ್ತಮ್ಮ ಮುನಿದರೆ ಉತ್ತಮರು ತಪ್ಪಿ ನುಡಿದರೆ ಲೋಕದ ಗತಿ ನೆತ್ತವಾಗುವುದು ಸರ್ವಜ್ಞ ಅಂತ ಹೇಳ್ತಾರೆ.
ನೋಡಿದಾರೆ. ಹೌದಲ್ರಿಪ್ಪ, ಹೌದು.
ಅದಕ್ಕ ಇವತ್ತಿನ ದಿವಸ ಒಂದು ಹಣ, ಇನ್ನೊಂದು ಗುಣದ ಪಾಲ.
ಹಾ. ಹೌದ್.
ಹಣದ ಪಾಲ ನಮ್ಮ ನಿಂಗಪ್ಪನವ್ರು ಮಾತಾಡ್ಯಾರ, ಇನ್ನು ಗುಣದ ಪಾಲ ನಾವು ಮಾತಾಡ್ಬೇಕಾಗ್ಯದ.
ಹಾ.
ಅವ್ರು ಹೇಳಿದ್ರು ಕಂಚಾಣದಿಂದ ಕಾರ್ಯ ಸುದ್ದಾಗ್ತದೆ, 200 ರೂಪಾಯಿದಿಂದ ಒಂದ ಬಡವನ ಲಗ್ನ ಮಾಡಿಸಿದ್ರು ಅನ್ನುವಂತ ಮಾತನ್ನ
ಹಾ.
ಹೇಳ್ರಿಪ್ಪ.
ಹೇಳ್ರಿ ಅವ್ರು.
ಹೌದು.
ಇಲ್ಲೇ ಒಂದು ವಿಷಯ ಏನಪ್ಪಾ ಅಂತ ಕೇಳಿದ್ರ, ಜೀವನದೊಳಗ ಲಕ್ಷ ಲಕ್ಷ ಗಂಟ್ಲೆ ರೊಕ್ಕ ಕೇಳಿದಾಗ 1 ರೂಪಾಯಿ ರೊಕ್ಕ ಇರ್ಲಾರ್ದ ಎಷ್ಟೋ ವ್ಯವಹಾರಗಳ ಅವರ ಗುಣಕ್ಕೆ ತಕ್ಕಂತೆ ಅವರ ಭಾವನಾಕ್ಕೆ ತಕ್ಕಂತೆ ಭಗವಂತ ಕೊಟ್ಟಾನ.
ಏನ್ರಿಪ್ಪ? ಹಾ. ಹಾ. ಏ ಕೊಟ್ಟನಲ್ರಿಪ್ಪ.
ಯಾಕೆ ಕೊಟ್ಟಾನ ಅಂತ ಕೇಳಿದ್ರ, ಅವರ ಮನಸ್ಸು ಹಂಗಿತ್ತು, ಅವರ ಗುಣ ಹಂಗಿತ್ತು, ಅವರ ಭಾವ ಹಂಗಿತ್ತು.
ಯಾಕ್ರಿಪ್ಪ? ಏ ಹಂಗಿತ್ತಲ್ರಿಪ್ಪ.
ಸದ್ಯದಲ್ಲಿ ನಡೆದಿರ್ತಕ್ಕಂಥ ಒಂದು ಘಟನಾ ನಿಮ್ಮ ಮುಂದೆ ಹೇಳ್ತೀನಿ. ಗುಣ ಅಂದ್ರೆ ಹೆಂಗಿರ್ತದ ಅನ್ನಕ,
ಹೆಂಗ್ರಿಪ್ಪ ಅದು?
ಒಂದಾನೊಂದು ಕಾಲದೊಳಗ ಬಡತನ ಪರಿಸ್ಥಿತಿ, ಪಾಂಡುರಂಗನ ಪರಮ ಭಕ್ತರವರು.
ಹೌದಲ್ರಿಪ್ಪ, ಹೌದು.
12 12 24 ವರ್ಷಕ್ಕೆ ಒಂದು ಗಂಡು ಮಗುವಿಗೆ ಜನ್ಮ ಕೊಟ್ಟಿದ್ರು.
ಹಾ.
ಮಗ 4 ವರ್ಷದ ತಂದೆ ತೀರುವಾದ, ತಾಯಿ ಒಬ್ಬಕ್ಕೆ ಇದ್ಲು.
ಒಬ್ಬಕ್ಕೆ ಉಳಿದಿಲ್ಲಲ್ರಿಪ್ಪ.
ಅಡವ್ಯಾಗ ಹೊಲ ಇಲ್ಲ, ಊರಾಗ ಮನಿ ಇಲ್ಲ, ಹರಕ ಚಪ್ರ ಹಾಕೊಂಡು ಜೀವನ ಮಾಡ್ತಿದ್ಲಿ ಹೆಣ್ಮಗಳ.
ಹೌದು.
ದಿನನಿತ್ಯದಲ್ಲಿ ಏನ್ ಮಾಡ್ತಿದ್ಲು ಅಂತಂದ್ರೆ ಕೂಲಿ ನಾಲಿ ಮಾಡಿ ಒಂದು ಮಗನಿಗೆ ಜೋಪಾನ ಮಾಡ್ತಿದ್ಲು.
ಹೌದಲ್ರಿಪ್ಪ, ಹೌದು.
4 ವರ್ಷದ ಬಾಲಕ ಆರಾಮ ತತ್ತು ರಾಯಬಾಗ್ ಅಂತಕ್ಕಂಥ ಪಟ್ಟಣದೊಳಗೆ ಹೋಗಿ ತೋರಿಸ್ತಾಳ, ಇದು ನಮ್ಗೆ ಯಾಕೋ ರೋಗ ಹತ್ತು ಹತ್ತು, ಇದನ್ನು ಸ್ವಲ್ಪ ಮುಂದೆ ದವಾಖಾನೆಗೆ ಒಯ್ರಿ,
ಹಾ. ಹಾ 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 ಹಾ.
ಮುಂದೆ ದವಾಖಾನೆಗೆ ಒಯ್ರಿ. ನನ್ನ ದೊಡ್ಡ ದವಾಖಾನೆಗೆ ಒಯ್ಬೇಕಾಯ್ತು.
ಹಾ.
ಬೆಳಗಾವಿ ಕೇಲಿ ಅಂತಕ್ಕಂಥ ಅದಕ್ಕೆ ಹೋದಾಗ 4 ವರ್ಷದ ಗಂಡ ಕೂಸಿಗೆ ಹಾರ್ಟ್ದೊಳಗೆ ಹೋಲಿತ್ತು.
ಹಾ. ಹೋ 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 ಹೋ. ನೋಡಿ ಕಾಡ.
ಹಾರ್ಟ್ದೊಳಗೆ ಹೋಲಿತ್ತು.
ಹಾ.
ಡಾಕ್ಟರ್ಗಳ ಕೇಳ್ತಾರ, ಇದು 4-6 ಲಕ್ಷ ರೊಕ್ಕ ಖರ್ಚಾಗ್ತದ,
ಏ ಖರ್ಚು ಬರ್ತದ ಇದಕ್ಕ.
4-6 ಲಕ್ಷ ರೊಕ್ಕ ಖರ್ಚಾಗ್ತದ ತಂದಾಗ ಇನ್ನೇನು ಮಾಡ್ಲಿ ತಂದಾಗ, ಇದು ಆದದ್ದೆಲ್ಲಿ ಮಹಾರಾಷ್ಟ್ರ ರಾಜ್ಯದೊಳಗ.
ಹಾ. ಹಾ. ಮಹಾರಾಷ್ಟ್ರ ರಾಜ್ಯದೊಳಗ.
ಆಗಿನ ಕಾಲದೊಳಗ ಮುಂಬೈದೊಳಗ ಮಾಂಡವೆ ಡಾಕ್ಟರ್ ಅಂತಂದ್ರ ದೊಡ್ಡ ಪ್ರಸಿದ್ಧ ನಮ್ಮ ಕರ್ನಾಟಕದಾಗ ಬೆಳಗಾವಿ ಕೇಳಿದ್ದಂಗ.
ಹೌದು.
ಇದನ್ನ ಏನಾರೇ ಸುದ್ದಿ ಮಾಡುವಂತ ಡಾಕ್ಟರ್ ಇದ್ರ ಮುಂಬೈದೊಳಗ ಮಾಂಡವೆ ಡಾಕ್ಟರ್ ಅದಾನ.
ಹಾ.
ಆ ಡಾಕ್ಟರ್ ರೂಪಾಯಿ 1 ಲಕ್ಷ ರೂಪಾಯಿ ತಗೋತಾನ, ಈ ಕೂಸಿನ ಹೋಲ್ ಬಂದ್ ಮಾಡಿ ಕೂಸಿನ ಜೀವ ಉಳಿಸ್ತಾನ ಅಂತಂದ್ರು.
ಹಾ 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 ಹಾ.
ಅವಾಗ ಆ ಸಣ್ಣ ಡಾಕ್ಟರ್ ಕೇಳ್ತಾಳ, ಯಪ್ಪ ಇದನ್ನ ಬಿಟ್ರೆ ದಾರಿ ಇಲ್ಲೇನೋ ಅಂದ್ರು.
ಇಲ್ಲೇನೋ?
ಇವಾಗ ನೀ ಯಾವ ದೇವರ ಮ್ಯಾಲ ನಂಬಿಕೆ ಇಟ್ಟಿದಿ ಆ ದೇವರು ಕಾಯ್ಬೇಕ ವಿನ 1 ಲಕ್ಷ ರೂಪಾಯಿ ಕೊಡ್ಲಾರ್ದೆ ಮಾಂಡವೆ ಡಾಕ್ಟರ್ ನಿನ್ನ ಮಗನ ಮುಟ್ಟಂಗಿಲ್ಲ.
ಹಾ. ಹಾ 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 ಹಾ.
ಚಿಂತೆ ಆಯ್ತು, ಇರ್ಲಿ ಭಗವಂತನ ಮೇಲೆ ಭಾರ ಹಾಕೊಂಡು ಪಾಂಡುರಂಗನ ಧ್ಯಾನ ಮಾಡೋನು ತಿಳ್ಕೊಂಡು 4 ವರ್ಷದ ಕೂಸಿನ ಮನೆಗೆ ತಗೊಂಡು ಬಂದು ಅಡವಿ ಒಳಗ ರೋಡ್ ದಂಡಿಗೆ ಒಂದು ಚಪ್ರ ಹಾಕೊಂಡು ಹೆಣ್ಮಗಳ ಜೀವನ ಸಾಗಿಸ್ತಿದ್ಲು.
ಹಾ. ಹೌದು.
ಚಂಚನ ಕೂಲಿ ನಾಲಿ ಮಾಡ್ತಿದ್ಲು. ಹೊತ್ತು ಮನೆಗೆ ಹಾಸಿಗೆಯಾಗ ಮಗನಿಗೆ ಮನಗಸ್ಕೋತ ತಪ್ಪಡಿಸ್ಕೋತ ಪಾಂಡುರಂಗನ ಧ್ಯಾನ ಮಾಡ್ತಿದ್ಲು.
ಹಾ.
ಪಾಂಡುರಂಗ ಹರಿವಿಟ್ಟಲ, ಪಾಂಡುರಂಗ ಹರಿವಿಟ್ಟಲ, ಪಾಂಡುರಂಗ ಹರಿವಿಟ್ಟಲ. ಎಷ್ಟೋ ದಿವಸ ಸಾಗಿ ನಡೀತು.
ಹೌದಲ್ರಿಪ್ಪ, ಹೌದು.
15 ದಿವಸ ಆಯ್ತು, ಒಂದು ತಿಂಗಳಾಯ್ತು, 2 ತಿಂಗಳಾಯ್ತು.
ಹಾ.
ಅದೇ ಮುಂಬೈ ಮಾಂಡವೆ ಡಾಕ್ಟರ್ ಒಂದ ಕೇಂದ್ರದಿಂದ ಏನಾಯ್ತಪ್ಪ ಅಂತಂದ್ರೆ ಕರೆ ಬಂತು.
ಹಾ.
ನಮ್ಮ ಮಹಾರಾಷ್ಟ್ರ ರಾಜ್ಯದೊಳಗ ಪ್ರಸಿದ್ಧ ಡಾಕ್ಟರ್ ಮಾಂಡ್ವೆ, ಅವನಿಗೊಂದು ಪ್ರಶಸ್ತಿ ಕೊಡ್ಬೇಕಾಗ್ಯದ, ಇಂಥ ತಾರೀಕಿಗೆ ನೀನು ದಿಲ್ಲಿಗೆ ಬರಬೇಕು ಅಂತೇಳಿ ಟಪಾಲು ಕಳಿಸಿದ್ರು.
ಹಾ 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 ಹಾ. ಹೌದು.
ಡಾಕ್ಟರ್ ಎಷ್ಟು ಖುಷಿ ಆದ, ನನ್ನ ಜೀವನದೊಳಗ ಮಹಾರಾಷ್ಟ್ರ ರಾಜ್ಯದೊಳಗ ನಾನೇ 1 ನಂಬರ್ ಡಾಕ್ಟರ, ನನಗ ಪ್ರಶಸ್ತಿ ಕೊಡ್ತಾರತ್ತಂದ್ರ ಆ ಡೇಟ್ ನಾ ಕಲ್ಕೋಬಾರ್ದ ತಿಳ್ಕೊಂಡು ಮುಂಚಿತವಾಗಿ ಏನು ಮಾಡಿದ, ಇನ್ನೂ ಒಂದು ತಿಂಗಳ ಮುಂದಿರಾಕಾಗಲೇ ಫ್ಲೈಟ್ ಬುಕ್ ಮಾಡಿದ.
ಹಾ ತಿಳ್ಕೊಂಡು ಹಾ
ಫ್ಲೈಟ್ ಅಂದ್ರ ವಿಮಾನ ಬುಕ್ ಮಾಡಿದ.
ಯಮಾನ್ರಿ, ಯಮಾನ. ಹೌದ್.
ಮತ್ ವಿಚಾರ ಮಾಡಿದ, ಏನೋ ಅಚಾನಕ್ ಆ ದಿನ ವಿಮಾನ ಮಿಸ್ ಆತಂದ್ರೆ ಇನ್ನೇನ್ ಮಾಡ್ಲಿ ತಿಳ್ಕೊಂಡು ಟ್ರೈನು ರಿಸರ್ವೇಶನ್ ಮಾಡಿಬಿಟ್ಟ.
ಹಾ ಹೋ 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 ಹೋ. ಹಾ
ಏನೋ ವಿಮಾನ ತೆಪ್ತಂದ್ರೆ ಮತ್ತ ರೈಲ್ವಾ ಕಡೆ ಹೋಗಾಕ್ ಬರ್ತೈತೆ ಅಂತ ಅಲ್ಲೊಂದು ಟಿಕೆಟ್ ತೆಗೆಸಿ ರಿಸರ್ವೇಶನ್ ಮಾಡಿದ. ಒಂದು ತಿಂಗಳು ಮುಂಚಿತವಾಗಿತ್ತು. ದೋಷ ಎಣಿಸ್ತಿದ್ದ, ದೋಷ ಎಣಿಸ್ತಿದ್ದ, ಅಂತೂ ಇಂತೂ ಹೋಗುವಂತ ಪ್ರಸಂಗ ಅವತ್ತು ಬತ್ತು.
ಹಾ ಏನ್ ಬಂತಲ್ರಿಪ್ಪ?
ಮುಂಜಾನೆ ಎದ್ದು ದೊಡ್ಡ ಡಾಕ್ಟರ್ ಡ್ರೈವರ್ ತಗೊಂಡು ಬಂದು ಕಾರ್ ಗಾಡಿ ಹಾಕೊಂಡು ಆ ಡಾಕ್ಟರ್ನ ಕರ್ಕೊಂಡು ಎಲ್ಲಿಗೆ ಬಂದ, ವಿಮಾನ ಏರ್ಪೋರ್ಟಿಗೆ ಬಂದ.
ಹಾ ಹಾ
ಅವತ್ತ ಆ ವಿಮಾನ ಮಿಸ್ ಆಗಿತ್ತು.
ಹೌದಲ್ರಿಪ್ಪ, ಹೌದು.
ವಿಮಾನ ಮಿಸ್ ಆಗಿತ್ತು, ಚಿಂತೆ ಮಾಡುವಂಗಿಲ್ಲ. ನಾವು ಹೆಂಗಿದ್ರು ರೈಲ್ವೆ ಐತಿ, ರಿಸರ್ವೇಶನ್ ಮಾಡೀನಿ, ಅದ್ರಾಗರೆ ನಾ ನಾಳೆ ಮುಂಜಾನೆ ಹೋಗಿ ಮುಂಬೈ ಇದಕ್ಕ ದಿಲ್ಲಿಗೆ ಮುಟ್ಟಬೇಕಂದ.
ಹಾ
ಡ್ರೈವರ್ಗೆ ಹೇಳ್ದ, ರೈಲ್ವೆ ಸ್ಟೇಷನ್ ಕೊಡಿ ಅಂದ.
ಹೌದು.
ವಿಮಾನ ಏರ್ಪೋರ್ಟ್ ದಿಂದ ರೈಲ್ವೆ ಸ್ಟೇಷನ್ ಹೋಗ್ಬಿಡ್ದ ಹಾದ್ಯಾಗ ಟ್ರಾಫಿಕ್ ಆಗಿ ಅದು ರೈಲ್ವೆ ಮಿಸ್ ಆಗಿಬಿಡುತ್ತೆ.
ಆಹಾ ಗೋವಿಂದ. ಹೌದ್.
ಇದು ಭಗವಂತನಾಟ,
ಹೌದಾ?
ಇದು ಭಗವಂತನಾಟ.
ಹಾ ಹಾ
ಲಕ್ಷ ರೂಪಾಯಿ ಹಣ ಸುಳ್ಳು ಮಾಡ್ಬೇಕಾಗ್ಯದ, ಇಲ್ಲಿ ಗುಣ ಹೆಚ್ಚು ಮಾಡವದಾನ ಪಾಂಡುರಂಗ.
ಹಾ ಹಾ
ಯಾಕ ಅಂತ ಕೇಳಿದ್ರ, 4 ವರ್ಷದ ಮಗನ ಕರ್ಕೊಂಡು ಕೂಲಿ ನಾಲಿ ಮಾಡಿ ರಾತ್ರಿ ಹಗಲಿ ಅನ್ಲಾರ್ದೆ ಜೈ ಪಾಂಡುರಂಗ ವಿಠಲ ಅನ್ನಕತ್ಯಾಳ.
ಹಾ ಹೌದು.
ಆ ತಾಯಿ ಗುಣಕ್ಕೆ ಪಾಂಡುರಂಗ ಒಲಿಬೇಕಾಗ್ಯದ, ಆಕಿ ಭಾವಕ್ಕ ಭಗವಂತ ಬರ್ಬೇಕಾಗ್ಯದ.
ಬರ್ಬೇಕಾಗ್ಯದ.
ಅವಾಗ ಟ್ರಾಫಿಕ್ ಸಲುವಾಗಿ ರೈಲ್ವಾನು ತೆತ್ತು ಘಾತಾಯ್ತು.
ಹಾ
ನಾಳೆ ಮುಂಜಾನೆ 10 ಗಂಟೆಗೆ ನಾ ಮುಂಬೈಗೆ ಇದಕ್ಕ ದಿಲ್ಲಿಗೆ ಹೋಗ್ಲಿಲ್ಲ ಅಂದ್ರ ನನ್ನ ಪ್ರಶಸ್ತಿ ತಪ್ತದ, ಇನ್ನೇನ್ ಮಾಡ್ಬೇಕಂತ ತಿಳ್ಕೊಂಡ್ರೆ ಡ್ರೈವರ್ಗೆ ಹೇಳ್ತಾನ, ಎಷ್ಟೊತ್ತಿದ್ರು ನೀ ದಿಲ್ಲಿವರೆಗೆ ಗಾಡಿ ಹೊಡಿಬೇಕ, ಬಿಡಂಗಿಲ್ಲ ಅಂದ.
ಹಾ ಹಾ ಕಾರ್ ಗಾಡಿ ಹೊಡಿಯಬೇಕ.
ಡ್ರೈವರ್ ಹೊಡಿತಿದ್ದ, ಹಿಂದ
ಹಾ
ಮಾಂಡವೆ ಡಾಕ್ಟರ್ ಕೂತಿದ್ದ.
ಹೌದು.
ಸಂಚಾರ ಬೆಳಗಾನ ಗಾಡಿ ನಡೀತು.
ಹೌದ್.
ರಾತ್ರಿ 12 ಗಂಟೆ ಧಾರಾಕಾರವಾಗಿ ಮಳಿ ಸುರ್ಯಾಕತ್ತು.
ಹಾ ಹೌದು.
ಮಳಿ ಗಾಳಿ ಮಿಂಚ ಭಯಂಕರ ನಡೀತು.
ಹಾ
ಅವಾಗ ದಾರಿ ಕಾಣದಂಗಾಯ್ತು. ಹಂಗೆ ಹೊಡಿತಿದ್ದ ಡ್ರೈವರ್, ಹಂಗೆ ಹೊಡಿತಿದ್ದ.
ಹೌದು.
ಸಾಹೇಬ್ರ ಒಟ್ಟ ಮುಂದೆ ಏನು ಕಾಣುವತ್ ಹೆಂಗ್ ಮಾಡಿದ್ರಿ ಅಂದ.
ಹಾ
ವೈಪರ್ ಹಚ್ಚಿ ಹೊಡಿ, ಒಟ್ಟು ಹೋಗ್ಲಿ ಬಿಡಬೇಡ, ಗಾಡಿ ಬಂದ್ ಮಾಡಬೇಡ ಅಂದ.
ಹೌದು.
ಅಂತೂ ಇಂತೂ ಹೊಡ್ಕೋತ ಹೊಡ್ಕೋತ ಹೆಣ್ಮಗಳ ಊರೇನಿತ್ತಲ್ಲ ಆ ಊರಿಗೆ ಬತ್ತ ಗಾಡಿ.
ಹಾ ಹೌದು.
ಆ ಊರಿಗೆ ಬತ್ತು ಊರ್ ದಾಟಿ 2 ಕಿಲೋಮೀಟರ್ ಮ್ಯಾಗ ರೋಡ್ ದಂಡಿಗೆ ಗಟಾರದಾಗ ಗುಡಿಸ್ಲಿತ್ತು.
ಹಾ ಹಾ
ಆ ಹೆಣ್ಮಗಳ ಗುಡಿಸಲು ಮುಂದೆ ರೋಡ್ ಮ್ಯಾಗ ಬಂದು ಗಾಡಿ ಬಂದ್ ಬಿತ್ತು.
ಆ ಹೌದ್.
ಬಂದು ಬಿತ್ತು. ಡಾಕ್ಟರ್ ಕೇಳ್ತಾನೆ, ಏನಾಯ್ತು ಡ್ರೈವರ್ ಅಂದ. ಯಾಕೋ ಬಂದು ಬಿತ್ರಿ ನೋಡ್ತೀನಿ ಸಾಹೇಬ್ರ ಅಂದ.
ಹಾ.
ಮನ್ಯಾಗ ತೋರ್ಸ್ಕೊತ ಮುಂದೆ ಹೋಗಿ ಬಾವನಟ್ ಓಪನ್ ಮಾಡಿ ನೋಡ್ತಾನೆ, ಏನೇನು ಸಿಗುವಾತ್, ಗಾಡಿ ಚಾಲು ಆಗುವಾತ್, ಲೈಟ್ ಹತ್ತುವಾತ್, ಇನ್ನೇನು ಮಾಡ್ಬೇಕು ಅಂತ ತಿಳ್ಕೊಂಡು ಡಾಕ್ಟರ್ ಹೇಳ್ತಾನೆ, ಸಾಹೇಬ್ರ ಗಾಡಿ ಚಾಲು ಆಗತ್ತು, ಲೈಟ್ ಹತ್ತುವುದು, ಇನ್ನು ನನ್ನ ಮಿಕ್ತು, ಇನ್ ಹೆಂಗ್ ಮಾಡೋದು ಅಂದ್ರು.
ಹಾ ಹಾ. ಹೌದು. ಹಾ. ಹೌದು.
ಅಕ್ಕಟ್ ನೋಡಿ ಇಕ್ಕಟ್ ನೋಡ ಅನ್ನೋ ಕುಡ್ದ ರೋಡ್ ದಂಡಿಗೆ ಗಟಾರದಾಗ ಒಂದು ಹರಕ ಚಪ್ರ ಇತ್ತು, ಲ್ಯಾಂಪ್ ಹಚ್ಕೊಂಡು ಅಂದ್ರೆ ಕಂದಿಲಿ ಹಚ್ಕೊಂಡು ಹೆಣ್ಮಗಳು ಕೂತಿದ್ಲು.
ಹೌದು.
ಈ ಚಪ್ಪರದಾಗರೆ ಹೋಗಿ ಬೆಚ್ಚಗಾಕೊಂಡು ತಿಳ್ಕೊಂಡು ಡಾಕ್ಟರ ಮತ್ತು ಡ್ರೈವರ್ ಹೋದ್ರು.
ಹಾ. ಹಾ.
ಹೋಗಿ ಹೊರಗೆ ನಿಂತು ಬರ್ತಾರೆ, ಯವ್ವಾ ಯಾರದ್ರಿ ಬಾಗ್ಲ ತೆಗಿರಿ, ನಾವು ಮನ್ಯಾಗ ತೋರ್ಸ್ಕೊಂಡು ಬಂದೀವಿ ಅಂತಂದಾಗ ಹೆಣ್ಮಗಳು ಎದ್ದು ಬಂದು ಬಾಗ್ಲ ಚಪ್ರದ ತೆಗಿತಾಳ.
ಹಾ. ಹೌದು.
ಒಳಗ್ ಹೋಗ್ತಾರೆ, ಯವ್ವಾ ನಾವು ಮುಂಬೈದಿಂದ ದಿಲ್ಲಿಗೆ ಹೋಗ್ಬೇಕಾಗಿತ್ತು, ನಮ್ಮ ಗಾಡಿ ಕೈ ಕೊಟ್ಟು ಬಂದು ಬಿದ್ದದ, ಧಾರಾಕಾರ ಮಳೆ ಹತ್ತದ, ಯವ್ವಾ ಮುಂಜಾನೆ ಎದ್ದು ನಾವು ಹೋಗ್ತೀವಿ, ನಮಗಂತೂ ಎಲ್ಲರ ಮೂಲ್ಯಾಗ ಜಾಗ ಕೊಡು ಅಂದಾಗಪ್ಪ, ನನ್ನ ಜಾಗ ಅಲ್ಲ ಇದು, ನನ್ನ ಪಾಂಡುರಂಗನ ಜಾಗ, ನೀವು ಇರ್ರಿಯಪ್ಪ ಯಾರು ಬ್ಯಾಡತಾರ ತಿಳ್ಕೊಂಡು ಒಂದು ಹರಕ ತಟ್ಟು ಕೊಟ್ಟಲು.
ಹಾ. ಹೌದು. ಹಾ. ಹಾ. ಹಾ.
ಅಂತ ಮುಂಬೈ ಮಾಂಡವಿ ಡಾಕ್ಟರ್ ಹರಕ ತಟ್ಟಿನಾಗ ಬಂದು ಮಕ್ಕೊಂಡ.
ಹಾ ಹಾ.
ಮಕ್ಕೊಂಡ ಅರಿವೆಲ್ಲ ತೋದಿದ್ದು, ತಂಡೆ ಹತ್ತಿತ್ತು, ನಿದ್ದೆ ಹತ್ತಲಿಲ್ಲ.
ಹಾ.
ಅವರಿಗೆ ಹರಕ ತಟ್ಟು ಕೊಟ್ಟ ಹೆಣ್ಮಗಳು ತೊಡಿ ಮ್ಯಾಗ ಕುಸಿಗೆ ಹಾಕೊಂಡು ಜೈ ಪಾಂಡುರಂಗ ವಿಠಲ, ಜೈ ಪಾಂಡುರಂಗ ವಿಠಲ ಅಂತಿದ್ಲು.
ಹಾ.
ಇದನ್ನೆಲ್ಲ ಕಣ್ಣಾರೆ ಕಂಡು ಕಿವಿಯಾರೆ ಕೇಳಿ ಡಾಕ್ಟರ್ ಹೆಣ್ಮಗಳು ಬೆಳಗಾನ ಧ್ಯಾನ ಮಾಡ್ತಾಳೆ, ಏನಿರ್ಬೇಕಿದು ಅಂತಂದ.
ಹಾ ಹಾ.
ಬೆಳಗಿನ 6 ಗಂಟೆ ಆಯ್ತು, ಮಳೆ ಎಲ್ಲ ತೆಗಿತು, ಬರೋ ಬಿತ್ತು.
ಹಾ. ಹೌದು.
ಇನ್ನು ಹೋಗ್ಬೇಕಂತ ತಿಳ್ಕೊಂಡು ತಾಯಿಗೆ ಹೇಳ್ತಾನೆ, ಯವ್ವ ನಮಗ ಬೆಚ್ಚಗೆ ಜಾಗ ಕೊಟ್ಟ ಪುಣ್ಯ ಕಟ್ಕೊಂಡೆ ತಾಯಿ, ನಾವಿನ್ನು ದಿಲ್ಲಿಗೆ ಹೋಗ್ಬೇಕಾಗ್ಯದ, ನಾವು ಹೋಗಿ ಬರ್ತೀವವ್ವ ಅಂತಂದು.
ಯವ್ವ. ಹಾ. ಹೌದು ಹೌದ್ರಿಪ್ಪ ಹೌದು.
ಯಪ್ಪ ಹೋಗಿ ಬರ್ರಿ ಅಂತ ಕೈ ಮುಗಿದು, ಯವ್ವ ನಿನ್ನೊಂದು ಮಾತು ಕೇಳ್ಬೇಕಾಗ್ಯದ, ನಾ ಕೇಳಿ ಬೇಡ ಅಂದ ಡಾಕ್ಟರ.
ಹಾ. ಹಾ ಹಾ.
ಅವಾಗ ಹೆಣ್ಮಗಳು ಹೇಳ್ತಾಳಯಪ್ಪ ಕೇಳ್ರಿ ಯಾರು ಬೇಡತಾರ ಅಂದ.
ಹೌದು.
ಯವ್ವ ತುದಿ 3 ಚಂಜಿಂದ ಹಿಡಿದು ಹೊತ್ತೇರೋರಿಗೆ ಜೈ ಪಾಂಡುರಂಗ ವಿಠಲ, ಜೈ ಪಾಂಡುರಂಗ ವಿಠಲ ಅಂತಿದಿ ತಾಯಿ, ಇದ್ರ ಕಾರಣ ಏನು ಅಂತಂದಾಗ ಹೆಣ್ಮಗಳ ಕಣ್ಣಾಗಿನ ನೀರು ಧಾರಾಕಾರವಾಗಿ ದಳ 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 ಬೀಳಾಕತ್ತು.
ಹಾ. ಹಾ ಹಾ. ಹೋಗ್ತಲ್ರಿಪ್ಪ ಹೌದು.
ಯವ್ವ ತಾಯಿ ಯಾಕೆ ಅಳ್ತಿದಿ ಹೇಳು ಕಾರಣ ಅಂದಾಗ, ಯಪ್ಪ ಬಡತನಕ್ಕ ಬೆಂಕಿ ಹತ್ತದೋ, ಊರಾಗ ಮನಿ ಇಲ್ಲ, ಅಡವ್ಯಾಗ ಹೊಲ ಇಲ್ಲ, ರೋಡ್ ದಂಡಿಗೆ ಗಟಾರದಾಗ ಚಪ್ರ ಹಾಕೊಂಡು ಜೀವನ ಮಾಡಾಕತ್ತೀನಿ.
ಹಾ. ಹಾ. ಹಾ ಹಾ.
ನನ್ನ ಮಗ ಹುಟ್ಟಿ 4 ವರ್ಷದಾಗ ನನ್ನ ಗಂಡ ತೀರ್ಕೊಂಡಾನ.
ಹಾ.
ನನ್ನ 4 ವರ್ಷದ ಮಗುವಿಗೆ ಹಾರ್ಟಿನೊಳಗ ಹೋಲದ,
ಹೋಲದ.
ಎಲ್ಲಿ ಹೋದ್ರು ಸುದ್ದ ಆಗುವತ್ತು.
ಹಾ.
ಮುಂಬೈನೊಳಗ ಮದುವೆ ಡಾಕ್ಟರ್ ಅದಾನತ್ತ, 1 ಲಕ್ಷ ರೂಪಾಯಿ ತಗೋತಾನತ್ತ.
ಹಾ.
ನನ್ನ ಮಗನ ಹೋಗಿ ಅಲ್ಲಿ ಆಪರೇಷನ್ ಮಾಡಿಸ್ಕೊಂಡು ಬರ್ಬೇಕಂದ್ರೆ ನನ್ನ ಕಡೆ 1 ರೂಪಾಯಿ ಇಲ್ಲ.
ಹಾ.
ಇನ್ನು ಇದಕ್ಕೆ ದಾರಿ ಬ್ಯಾರೆ ಇಲ್ಲ ಅಂದಾಗ ಒಬ್ಬ ಡಾಕ್ಟರ್ ಹೇಳಿದ ನಮ್ಮ ಹಳ್ಳಿಯಾಗಿ, ನಾವ ದೇವರ ಇದಕ್ಕೆ ಗತಿ ತಾಯಿ, ನೀ ಯಾವ ದೇವರ ಮ್ಯಾಗ ನಂಬಿಕೆ ಇಟ್ಟಿದಿ, ಆ ದೇವರ ಮ್ಯಾಗ ಆ ದೇವರ ನಿನ್ನ ಕಾದ್ರ ಕಾಯ್ಬೇಕು ನಿನ್ನ ಗುಣಕ.
ಹಾ. ಹಾ.
ಹಾ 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 ಹಾ
ಇಟ್ಟು ಹೇಳ್ಯಾರ. ಅದಕ್ಕೆ ನಾ ಪಾಂಡುರಂಗನ ಧ್ಯಾನ ಮಾಡಕತ್ತೀನಿ ಅಂದಾಗ ಡಾಕ್ಟರ್ ಮಂಡುವಿನ ಕಣ್ಣಾಗಿನ ನೀರು ದಳ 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 ಬೀಳಾಕತ್ತು.
ಹಾ. ಹೌದಲ್ರಿಪ್ಪ, ಹೌದು.
ಹೇ ಪಾಂಡುರಂಗ, ಈ ಕೂಸಿನ ಜೀವ ಉಳಿಸೋ ಸಂಬಂಧ ನನ್ನ ವಿಮಾನದ ತಪ್ಪಿಸಿದಿ, ಈ ಕೂಸಿನ ಜೀವ ಉಳಿಸೋ ಸಂಬಂಧ ನನ್ನ ರೇಲ್ವಾ ತಪ್ಪಿಸಿದಿ,
ಹಾ. ಹಾ. ರೇಲ್ವಾ ತಪ್ಪಿಸಿದೆ.
ಈ ಕೂಸಿನ ನಾ ಚೆಕ್ ಮಾಡೋ ಸಂಬಂಧ ನನ್ನ ಗಾಡಿ ಬಂದ್ ಕಡಿದಲ್ಲೋ ಪಾಂಡುರಂಗ.
ಹಾ ಹಾ ಹಾ.
ಯವ್ವಾ, ನೀ ಯಾವ ಡಾಕ್ಟರ್ ನಲ್ಲಿ ನಿನ್ನ ಮಗನನ್ನ ಆಪರೇಷನ್ ಮಾಡ್ಬೇಕತ್ತಿದ್ಯೋ ಅದೇ ಮಾಡುವ ಡಾಕ್ಟರ್ ನಾ ಇದ್ದೀನಿ ತಾಯಿ, ತಾ ನಿನ್ನ ಮಗನಿಗೆ ಅಂದ.
ಹಾ. ಹಾ ಹಾ ಹಾ.
ತಾ ನಿನ್ನ ಮಗನಿಗೆ ಅಂದ. ಕೂಸಿನ ಎದೆ ಮೇಲೆ ಕೈ ಇಟ್ಟು ನೋಡಿದ, ಯವ್ವಾ ದಿಲ್ಲಿಗೆ ಹೋದ್ರ ಇನ್ನೂ ಒಂದು ಸಲ ನನಗೆ ಪ್ರಶಸ್ತಿ ಸಿಗಬಹುದು, ಸಾಯುವಂತ ಕೂಸಿನ ಬದುಕಿಸಿದ್ರೆ ನನಗೆ ಪಾಂಡುರಂಗ ಒಲಿತಾನ, ಯವ್ವ ನಡಿ ಮುಂಬೈಗೆ ಹೋಗಿ ಹೋಗೋಣ ತಿಳ್ಕೊಂಡು ತಾಯಿ ಮಗನಿಗೆ ಕರ್ಕೊಂಡು ರೋಡ್ ಮ್ಯಾಗ ಬಂದ.
ಹಾ. ಹಾ. ಹಾ ಹಾ. ಹಾ ಹಾ.
ಡ್ರೈವರ್ ಹೇಳ್ತಾನ, ಗಾಡಿ ವರ್ಷು ಚಾಲು ಮಾಡುವಂದ.
ಹಾ ಹಾ.
ಪಾಂಡುರಂಗನ ಸ್ಮರಣೆ ಮಾಡಿ ಡ್ರೈವರ್ ಚಾಲು ಮಾಡಿದ, ಇದ್ದ ಗಾಡಿ ಇದ್ದಂಗೆ ಚಾಲು ಆಗಿಬಿಡ್ತು.
ಹಾ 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 ಹಾ
ದಿಲ್ಲಿ ಕಡೆ ಹೋಗೋ ಗಾಡಿ ಮುಂಬೈ ಕಡೆ ತಿರುಗಿ ಕೂಸಿನ ತಗೊಂಡು ಆ ತಾಯಿಗೆ ತಗೊಂಡು ದವಾಖಾನೆಗೆ ತಂದು ಕೂಸಿನ ಹಾರ್ಟ್ ನಲ್ಲಿದ್ದಂತ ಹೋಲ್ ಬಂದ್ ಮಾಡಿದ ಡಾಕ್ಟರ್.
ಹಾ ಹಾ. ಹಾ ಹಾ.
ಡಾಕ್ಟರ್ ಮಂಡವೆ ಯಾಕೋ ಬರ್ಲಿಲ್ಲ, ನಾವು ಮುಂಬೈಗೆ ಹೋಗಿ ಪ್ರಶಸ್ತಿ ಕೊಡೋಣ, ಫಂಕ್ಷನ್ ಇಡೋಣ ತಿಳ್ಕೊಂಡು ದಿಲ್ಲಿಯಿಂದ ಬಂದ ಪ್ರಶಸ್ತಿ ಮುಂಬೈಗೆ ಕೊಟ್ಟರು, ಸಾಯುವಂತ ಕೂಸಿನ ಉಳಿಸಿದ್ರು.
ಹಾ. ಹಾ ಹಾ.
ಅವಾಗ ನಿಮ್ಮ ಹಣ ಎಲ್ಲಿತ್ತು?
ಎಲ್ಲಿತ್ತು?
ನಮ್ಮ ಭಾವನಾ ಸುದ್ದಿರ್ಬೇಕು, ನಮ್ಮ ಗುಣ ಸುದ್ದಿರ್ಬೇಕು, ನಮ್ಮ ನಡೆ ಸುದ್ದಿರ್ಬೇಕು, ನಮ್ಮ ನುಡಿ ಸುದ್ದಿರ್ಬೇಕು.
ಹಾ. ಹೌದು. ಹಾ. ಹೌದಲ್ರಿಪ್ಪ.
ಭಾವನಾ ಸುದ್ದಿ ಅಂತಂದ್ರ ಭಾಗ್ಯಕ್ಕೆ ಏನೇನು ಕಮ್ಮಿಲ್ಲ ಅನ್ನುವಂತ ಮಾತನ್ನ ಹೇಳಿ ಇವತ್ತಿನ ದಿವಸ ಮಾತುಗಾತ ಆಗಬಾರ್ದು, ಮಾಣಿಕ್ಯವಾಗಿಟ್ಟುಕೊಂಡು.
ಹೇಳಿ. ಅವನ್ ಸುದ್ದಿ ಬೇರೆ ತೋರದು. ಹಾ.
ಇನ್ನ ಹೇಳಿ 5 ನಿಮಿಷ ಆಗಿಲ್ಲ, ಮತ್ತೆ ಅದನ್ನ ಸಿಗಿಸ್ಕೊಂಡ್ ಕೂತದಿ. ಆ ನಾಯಿ ಕಾಲ್ ಕೆದರಿ ಬಂದ್ ಹಿಂಗ್ ಹಿಂಗ್ ಕುಂದಿರ್ತಲ್ಲ ಎಡ್ಡ ಕಾಲ. ಮತ್ ನಾವೇನಿಲ್ಲಿ ಕಸಕ್ ಬಂದದೀವ?
ಆಗಿರ್ಲಿ. ಹಾ. ಬೇಡ ಅದನ್ನ.
ಅದಕ್ಕೆ ಇವತ್ತಿನ ದಿವಸ ಮಾತುಗಾತ ಆಗಬಾರ್ದು, ಮಾಣಿಕ್ಯವಾಗಿಟ್ಟುಕೊಂಡು ತಾವೆಲ್ಲರೂ ತತ್ವಜ್ಞಾನಿಗಳು, ತಿಳಿದವರು, ಬಲ್ಲವರು ಅನ್ನುವಂತ ಮಾತನ್ನ ಹೇಳಿ ಈಗ ಸದ್ಯಕ್ಕೆ ಅಲ್ಲಿ ಅಂದ ಸಹ ಕಲಾವಿದರಿಗೆ ಚಾನ್ಸ್ ಹೋಗ್ತದ.
ಹಾ. ಹಾ. ಹೇಳಿ. ಹಾ. ಹೌದು.
ತಾವೆಲ್ಲರೂ ಶಾಂತ ರೀತಿಯಿಂದ ಕುಂತು ಕೇಳಬೇಕಂತ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿಗಳು.
ಹೌದು ಹೌದು.